ಏನು ಎಲ್ಲ ಜಯಂತಿಗಳು ನಡೆಯುತ್ತೆ, ಒಂದೊಂದು ಜಯಂತಿಗೆ ಒಂದೊಂದು ರೀತಿಯಲ್ಲಿ ಅಧಿಕಾರಿಗಳು ಅಲ್ಲಿ ವರ್ತನೆ ಮಾಡುವಂತ ಇದು ನೋಡಿ ನಮಗೆ ಬಹಳ ಬೇಸರ ಆಯಿತು. ಮೂವತ್ತ್ಮೂರು ಇಲಾಖೆಯಲ್ಲಿ ಕನಿಷ್ಠ ಹದಿನೈದು ಇಲಾಖೆಗಳು ಇಲಾಖೆಯವರು ಅಲ್ಲಿ ಆಬ್ಸೆಂಟ್ ಆಗಿದ್ರು, ಹಲವಾರು ಇಲಾಖೆಯವರು. ಕಳೆದ ವರ್ಷವೂ ಕೂಡ ಜಯಂತಿಯು ವಿಫಲವಾಯಿತು ಅನ್ನೋದರಲ್ಲಿ ಸಂಶಯ ಇಲ್ಲ, ಎಲ್ಲರಿಗೂ ಗೊತ್ತೇ ಇದೆ. ನಾನು
ಏನು ಆಗಿಲ್ಲ.
ನಾನು ನಾನು ಬಾಲಾಜಿ ಅಣ್ಣನವ್ರನ್ನ ಮನವಿ ಮಾಡುವಂಥದ್ದು ಒಂದೇ, ಹಣ ಜನಾಂಗದಲ್ಲಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಹತ್ರ ಮನವಿ ಮಾಡಬೇಕು, ನಮ್ಮ ಒಂದು ಕಷ್ಟ ನಿಮ್ಮ ಹತ್ರ ಹೇಳ್ಬೇಕು ಅನ್ನುವಂಥದ್ದು ನಾವು ಒಂದು ತಿಂಗಳಿಂದ ಚರ್ಚೆ ಮಾಡ್ತಾ ಇದ್ದೀವಿ. ಕೆಲವು ಅನಿವಾರ್ಯ ಕಾರಣದಿಂದ ಮತ್ತೆ ನೀವು ಬಿಸಿ ಇರೋದ್ರಿಂದ ಆಗಲಿಲ್ಲ. ಹಣ ಅಂಬೇಡ್ಕರ್ ಜಯಂತಿಗೆ ಏನು ತಾವು ಅಂಬೇಡ್ಕರ್ ಅವರು ಕೂಡ ಈ ದೇಶದ ಸಂವಿಧಾನ ಬರೆದಂತಹ ಒಂದು ವ್ಯಕ್ತಿ, ಆದರ್ಶ ವ್ಯಕ್ತಿ. ಇವತ್ತೇನು ವಾಲ್ಮೀಕಿ ಕೂಡ ಜಗತ್ ಪ್ರಸಿದ್ಧಿ ವಾಲ್ಮೀಕಿ ರಾಮಾಯಣವನ್ನು ಬರೆದಂತಹ ಒಬ್ಬ ವ್ಯಕ್ತಿ. ಹಾಗಾಗಿ ಏನು ತಾವು ಮುತುವರ್ಜಿ ವಹಿಸಿ ಅಂಬೇಡ್ಕರ್ ಜಯಂತಿಗೆ ಅದ್ದೂರಿಯಾಗಿ ಇದುವರೆಗೂ ನನಗೆ ತಿಳಿದ ಮಟ್ಟಿಗೆ ಕಳೆದ ವರ್ಷ ತಾವು ಮುತುವರ್ಜಿ ವಹಿಸಿರೋದ್ರಿಂದ ಅತ್ಯಂತ ಯಶಸ್ವಿಯಾಗಿ ಹೆಚ್ಚಿನ ಜನಸಂಖ್ಯೆಯನ್ನು ಸೇರಿಸಿ ಆವತ್ತು ಜಯಂತಿ ಯಶಸ್ವಿ ಆಯ್ತನ. ಆವತ್ತಿನ ಕಾರ್ಯಕ್ರಮಕ್ಕೆ ಇವತ್ತು ನಾನು ಅದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ನಮಗೆ. ಆ ಕ್ರೆಡಿಟ್ ಎಲ್ಲ ನಿಮಗೆ ಸಲ್ಲುತ್ತೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಾಲಾಜಿ ಬಹಳ ಅಚ್ಚುಕಟ್ಟಾಗಿ ಅಂಬೇಡ್ಕರ್ ಜಯಂತಿ ಮಾಡಿಸಿದ್ರು. ಮತ್ತು ಜೊತೆಗೆ ಈ ವಾಲ್ಮೀಕಿ ಜಯಂತಿಗೂ ಕೂಡ ತಾವು ವಿಶೇಷವಾಗಿ ಆಸಕ್ತಿ ವಹಿಸಿ ಜನರನ್ನ ವಾಲ್ಮೀಕಿ ಸಮುದಾಯದ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರನ್ನೂ ನಮ್ಮ ಸಮುದಾಯವರನ್ನ ಒಂದುಗೂಡಿಸಿ ತಾವು ನೇತೃತ್ವ ವಹಿಸಿಕೊಂಡು ಈ ಒಂದು ಸಭೆಯನ್ನ ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾನೆ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ವಾಲ್ಮೀಕಿ ಸಮುದಾಯಕ್ಕೆ ಈ ಒಂದು ಕುಟುಂಬದಿಂದ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಎಂ ಸಿ ಸುಧಾಕರಣ್ಣನವರ ಕೊಡುಗೆ ಬಹಳಷ್ಟಿದೆ. ನಾವು ವೈಯಕ್ತಿಕವಾಗಿ ನನಗೇನು ಮಾಡಲಿಲ್ಲ, ನನಗೇನು ಮಾಡಲಿಲ್ಲ ಅಂತ ನಾವು ಮುನಿಸ್ಕೊಳ್ಳೋ ಬದಲು ನಮ್ಮ ಸಮುದಾಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಈ ವರ್ಷ ಅನ್ನುವಂಥದ್ದು ಎರಡೂವರೆ ವರ್ಷದ ತಾವು ನಾವೇ ಆಲೋಚನೆ ಮಾಡ್ತೀವಿ. ನಾವು ಕಳೆದ ವರ್ಷ ಹಲವಾರು ಜನ ಮುಖಂಡರು ಸುಧಾಕರ್ ಅನ್ನೋರ ಹತ್ರ ಮನವಿ ಮಾಡಿದ್ವಿ, ಹಣ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಅಲ್ಲಿ ಸ್ಥಳನೂ ಇಲ್ಲ, ಮತ್ತೆ ಬಾಡಿಗೆ ಕಟ್ಟಡದಲ್ಲಿ ಇವತ್ತು ವಿದ್ಯಾರ್ಥಿ ಇದ್ದಾರಣ, ಹಾಗಾಗಿ ನೀವು ಅದಕ್ಕೆ ಸ್ಥಳ ಕೊಡಿಸಿ ಅದನ್ನು ಮಂಜೂರು ಮಾಡಿಸ್ಕೊ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಒಂದು ಮನವಿಯನ್ನ ಗಂಭೀರವಾಗಿ ಪರಿಗ ಪರಿಗಣಿಸಿ ಚೊಕ್ಕರೆಡ್ಡಿಹಳ್ಳಿ ಹತ್ರ ಇವತ್ತು ನೋಡ್ಬೋದು, ನೂರಕ್ಕೆ ಸುಸಜ್ಜಿತವಾದ ಒಂದು ಕಟ್ಟಡ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಲ್ಲಿ ಕೆಲಸ ಮುಗಿದಿದೆ. ಆರು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಇನ್ನೇನು ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರರ ವಾಲ್ಮೀಕಿ ಜಯಂತಿಗೆ ಎಲ್ಲರೂ ಕೂಡ ಅಲ್ಲಿ ವಿದ್ಯಾರ್ಥಿಗಳು ಪ್ರವೇಶ ಮಾಡುವಂಥದ್ದಾಗುತ್ತೆ.
ಮತ್ತೆ ಇನ್ನೊಂದು ವಿಶೇಷವಾದ ಒಂದು ಸಿಹಿ ಸುದ್ದಿ ವಾಲ್ಮೀಕಿ ವಾಲ್ಮೀಕಿ ಸಮುದಾಯಕ್ಕೆ, ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೂ ಕೂಡ ತಾವು ಮನಸ್ಸು ಮಾಡ್ಬೇಕನ್ನ ಅಂತ ಹೇಳಿದಾಗ ಮೆಟ್ರಿಕ್ ಪೂರ್ವ ಬಾಲಕಿಯರ ಅಂದ್ರೆ ಲೇಡೀಸ್ಗೆ ಕಾಲೇಜ್ ವಿದ್ಯಾರ್ಥಿನಿಯರಿಗೆ ಪರಿಶಿಷ್ಟ ವರ್ಗದವರಿಗೆ ಇವತ್ತು ಅಣ್ಣ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇನ್ನು ಸ್ಥಳ ಹುಡುಕ್ಬೇಕಷ್ಟೇ, ಅಡ್ಮಿಷನ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಜೊತೆಗೆ ಸ್ವರಪಲ್ಲಿ ಹತ್ರ ಬರೀ ಅಲ್ಲಿ ಸ್ಥಳ ಮಾತ್ರ ಇತ್ತು, ಅದಕ್ಕೆ ಹೆಚ್ಚುವರಿಯಾಗಿ ಇನ್ನೊಂದು ಎಕರೆ ಸ್ಥಳ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ನಾಲ್ಕು ಕೋಟಿ ಹೆಚ್ಚುವರಿಯಾಗಿ ಅನುದಾನ ಬಿಡುಗಡೆ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಜೊತೆಗೆ ಮುರುಗಮಲ್ಲದ ಹತ್ರ ಅಲ್ಲಿ ಸಮೀಪ ಇನ್ನು ಇಪ್ಪತ್ತೆರಡು ಕೋಟಿ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಏನು ಇವತ್ತು ವಾಲ್ಮೀಕಿ ಸಮುದಾಯಕ್ಕೆ ಅನಿವಾರ್ಯ ಇದೆ, ಅದನ್ನೆಲ್ಲವನ್ನೂ ಕೂಡ ನಾವು ಕೇಳಿದ ತಕ್ಷಣ ಅವರು ನಮಗೆ ಸ್ಪಂದಿಸಿ ನಮ್ಮ ಮಾತನ್ನು ಪರಿಗಣಿಸಿ ಎಲ್ಲವನ್ನೂ ಕೂಡ ಅವರು ನಮಗೆ ಮಂಜೂರು ಮಾಡಿಸ್ಕೊಟ್ಟು ಎಲ್ಲ ಅನುಕೂಲ ಮಾಡ್ತಾ ಇದ್ದಾರೆ. ಹಾಗಾಗಿ ಸಮುದಾಯದ ಪರವಾಗಿ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅಣ್ಣನಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಆಕ್ಚುಲಿ ಈ ಒಂದು ಸಭೆ ಬುಧವಾರಕ್ಕೆ ನಿಗದಿಯಾಗಿರುವಂಥದ್ದು. ನಾನು ನಿನ್ನೆ ಹಣ ಈ ತರ ಆಗ್ತಾ ಇದೆ ನಮ್ಮ ಪರಿಸ್ಥಿತಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇರುವ ಸತ್ಯಾಂಶವನ್ನು ಇವತ್ತು ನಿಜ ತಿಳಿಸ್ಬೇಕು. ಹಣ ಕಾರ್ಯಕ್ರಮಕ್ಕೆ ಕಷ್ಟಪಡುವಂಥದ್ದು ವಾಲ್ಮೀಕಿ ಸಮುದಾಯದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಜನ ಇದೆ. ಮತ್ತೆ ಸುಧಾಕರಣ ಬಂದಾಗ ನಾವೆಲ್ಲೋ ಇರ್ತೀವಿ ನಮ್ಮ ಕಷ್ಟದಲ್ಲಿ, ಅಲ್ಲಿ ತೋರ್ಪಡಿಕೆ ತೋರಿಸ್ಕೊಟ್ಬಿಟ್ಟು ಅಟೆಂಡೆನ್ಸ್ಗೆ ಬರೋರು ಬಹಳಷ್ಟು ಜನ ಇದ್ದಾರೆ. ಮತ್ತೆ ಇಲ್ಲಿ ಸಭೆ ಮುಗಿದ ಮುಗಿದಾಗ ಪ್ರತಿ ವರ್ಷ ವಾಲ್ಮೀಕಿ ಜಯಂತಿ ಇಲ್ಲಿ ಚಿಂತಾಮಣಿ ತಾಲೂಕಿನ ವಾಲ್ಮೀಕಿ ಸಮುದಾಯದ ವಿದ್ಯಮಾನಗಳನ್ನ ಈ ಸಂದರ್ಭದಲ್ಲಿ ತಮಗೆ ತಿಳಿಸಲೇ ತಿಳಿಸಲೇಬೇಕಣ್ಣ ನಾನು, ಇಲ್ಲ ಅಂದ್ರೆ ಇದು ನಿಮಗೆ ಮಾಹಿತಿ ಕೊರತೆ ಆಗುತ್ತೆ. ಇದು ಪ್ರತಿ ವರ್ಷ ವಾಲ್ಮೀಕಿ ಜಯಂತಿ ನಡೆದಾಗ ನಮ್ಮ ಒಂದು ವಾಲ್ಮೀಕಿ ಜಯಂತಿ ರಾಷ್ಟ್ರೀಯ ವಿದ್ಯಾರ್ಥಿ ಕಾರ್ಯಕ್ರಮ ಮುಗಿದ ನಂತರ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಇಲ್ಲಿ ಸ್ವಾಮೀಜಿ ಬರ್ತಾರೆ. ಅವ್ರು ವೇಗವಾಗಿ ಗಾಳಿಯಲ್ಲಿ ಬಂದ್ಬಿಡ್ತಾರೆ ಸ್ವಾಮೀಜಿ. ಅಲ್ಲಿ ಸ್ವಾಮೀಜಿ ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಿಲ್ಲ ಇಲ್ಲಿ ಜನ. ಅಲ್ಲಿಗೆ ಬೇಕಾದಷ್ಟು ಜನ ನಮ್ಮ ಸಮುದಾಯದಲ್ಲಿ ಜೊತೆಗೆ ನಮ್ಮ ಪಕ್ಷದವರೇ ಅಲ್ಲಿ ಅಲ್ಲಿ ಅಟೆಂಡೆನ್ಸ್ ಹಾಜರಾತಿ ಇರುತ್ತೆ. ಇದರಿಂದ ಬಹಳ ಗೊಂದಲ ಇದೆಯಣ್ಣ ನಮಗೆ. ಅವ್ರದ್ದು ಯಾವ ಸಿದ್ಧಾಂತನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ವಾಲ್ಮೀಕಿ ಸಮುದಾಯಕ್ಕೆ ಅನುದಾನ ತಂದು ಎಷ್ಟು ಕಷ್ಟ ಆಗುತ್ತೆ ಅನುದಾನ ತರೋದಂತ ನಮ್ಗೆ ಗೊತ್ತಿದೆ. ಇಷ್ಟೆಲ್ಲ ಮಾಡ್ತಾ ಇದ್ರೆ ಅವ್ರ ಸಭೆ ಸಭೆಗೆ ನಾವು ಬಂದು ಯಶಸ್ವಿ ಮಾಡಿ ಅವರನ್ನ ಗುಣಗಾನ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ಕೃತಜ್ಞತೆ, ನಮ್ಮ ಜವಾಬ್ದಾರಿ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಇಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡದೆ ನೀವು ಎಲ್ಲೋ ಯಾರೋ ಅನಾಧಿಕೃತ ವ್ಯಕ್ತಿ ಅಲ್ಲಿ ಜಯಂತಿ ಮಾಡಿದಾಗ ಸ್ವಾಮೀಜಿನ ಕರೆಸಿದಾಗ ಅಲ್ಲಿ ಹೋಗುವಂಥದ್ದು ನಮ್ಮ ಪಕ್ಷದವರು ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು ಎಷ್ಟು ಸಮಂಜಸ ಇದು, ಎಷ್ಟು ಸಾಧ್ಯ ಇದು, ನೀವೇ ಅರ್ಥ ಮಾಡ್ಕೋಬೇಕು. ಇವತ್ತು ಎಪ್ಪತ್ತು ವರ್ಷದಿಂದ ರಾಜಕಾರಣ ಬಂದ ನಡೀತಾ ಇದೆ ತಾಲೂಕಲ್ಲಿ. ಯಾರ ಕೈಯಲ್ಲೂ ಆಗ್ಲಿಲ್ಲ. ಹತ್ತು ವರ್ಷದಿಂದ ಹತ್ತು ಅಸ್ಥಿ ಪಂಜರ ತರ ಇತ್ತಲ್ಲಿ ಸ್ವರಪಲ್ಲಿ ಹತ್ರ.
ಆ ಬೇರೆಯವ್ರದ್ದು ಕೇಳೋಣ ಇರಪ್ಪ, ಒಬ್ಬರೇ.